ಸದ್ಯದ ಮಟ್ಟಿಗೆ ದೇಶದಲ್ಲಿ ಅತ್ಯಂತ ಸುದ್ದಿಯಾಗುತ್ತಿರುವ ವಿಷಯ ಏನಂದ್ರೆ ಕುಂಭಮೇಳ. ಆ ವಿಷಯದ ಬಗ್ಗೆ ಒಂದಷ್ಟು ವಿಷಯವನ್ನು ತಿಳಿದುಕೊಳ್ಳೋಣ. ಇಂದಿನಿಂದ ಬರುವ ಫೆಬ್ರವರಿ 26ರವರೆಗೆ, ಅಂದ್ರೆ ಮಕರ ಸಂಕ್ರಾಂತಿಯಿಂದ ಹಿಡಿದು ಮಹಾಶಿವರಾತ್ರಿವರೆಗೂ ಕೂಡ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೆಯಲಿದೆ. ಪ್ರತಿ 144 ವರ್ಷಗಳಿಗೊಮ್ಮೆ ಆಚರಿಸಲಾಗುವ ಮಹಾಕುಂಭಮೇಳವು ವಿಶ್ವದ ಅತಿ ದೊಡ್ಡ ಆಧ್ಯಾತ್ಮಿಕ ಸಭೆ ಕೂಡ ಆಗಿದೆ. 12 ವರ್ಷಗಳಿಗೊಮ್ಮೆ ನಡೆಯುವ ಪೂರ್ಣ ಕುಂಭಮೇಳದ 12 ಚಕ್ರಗಳ ನಂತರ, ಅಂದ್ರೆ 12 ಪೂರ್ಣ ಕುಂಭಮೇಳದ ನಂತರ ಮಹಾಕುಂಭಮೇಳ ಕೂಡ ನಡೆಯಲಿದೆ. 6 ವರ್ಷಗಳಿಗೊಮ್ಮೆ ಅರ್ಧ ಕುಂಭಮೇಳ ಕೂಡ ನಡೆಯುತ್ತದೆ. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದಲ್ಲಿ ನಡೆಯುವ ಈ ಆಧ್ಯಾತ್ಮಿಕ ಮೇಳದ ಸಮಯದಲ್ಲಿ ಆ ನದಿಗಳ ನೀರು ವಿಶೇಷವಾಗಿ ದೈವಿಕ ಶಕ್ತಿಯನ್ನು ಹೊಂದಿರುತ್ತದೆ ಎಂದು ನಂಬಲಾಗಿದೆ. ಕುಂಭಮೇಳ ಅದೇ ಸ್ಥಳದಲ್ಲಿ ಯಾಕೆ ಎನ್ನುವ ಪ್ರಶ್ನೆಗೆ ಪುರಾಣಗಳಲ್ಲಿ ಉತ್ತರ ಕೂಡ ಇದೆ. ಸಮುದ್ರ ಮಂಥನದ ಅಮೃತವನ್ನು ಹುಡುಕಲು ದೇವತೆಗಳು ಮತ್ತು ರಾಕ್ಷಸರು ಹೊರಟಾಗ ಉದ್ಭವಿಸಿದ ಅಮೃತದ ಹನಿಗಳು ಪ್ರಯಾಗ್ರಾಜ್, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿಯಲ್ಲಿ ಬಿದ್ದವು ಎಂದು ಹೇಳಲಾಗುತ್ತದೆ. ಅಮೃತದ ಹನಿಗಳು ಈ ಸ್ಥಳಗಳನ್ನು ದೈವಿಕ ಶಕ್ತಿಯಿಂದ ಆಶೀರ್ವದಿಸಿದವು. ಅದಕ್ಕಾಗಿಯೇ ಅವುಗಳನ್ನು ಕುಂಭಮೇಳಕ್ಕೆ ಅತ್ಯಂತ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗಿದೆ. ಕುಂಭಮೇಳದ ಸಮಯದಲ್ಲಿ ಈ ಸ್ಥಳಗಳಲ್ಲಿ ನದಿಗಳಲ್ಲಿ ಸ್ನಾನ ಮಾಡುವ ಕ್ರಿಯೆಯು ಹಿಂದಿನ ಪಾಪಗಳನ್ನು ತೊಳೆದುಕೊಳ್ಳುತ್ತದೆ, ಆತ್ಮವನ್ನು ಶುದ್ಧೀಕರಿಸುತ್ತದೆ ಮತ್ತು ಪುನರ್ಜನ್ಮದ ಚಕ್ರವನ್ನು ಕೂಡ ಮುರಿಯುತ್ತದೆ, ಮೋಕ್ಷದ ಕಡೆಗೆ ಭಕ್ತರನ್ನು ಮಾರ್ಗದರ್ಶನ ಮಾಡುತ್ತದೆ ಎಂದು ನಂಬಲಾಗಿದೆ. ಹರ್ಷವರ್ಧನನು ಕ್ರಿಸ್ತ ಪೂರ್ವ 644ರ ಸುಮಾರಿಗೆ ಕುಂಭಮೇಳವನ್ನು ಪ್ರಾರಂಭಿಸಿದನು ಎಂದು ಹೇಳಲಾಗಿದೆ. ಮಹಾಕುಂಭಮೇಳಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಭಾರತ ಸರ್ಕಾರ 2022ರಿಂದಲೇ ಪ್ರಾರಂಭಿಸಿತ್ತು ಅಲ್ವಾ? ನಮ್ಮ ಒಂದು ದೇಶದಲ್ಲಿ ಏನೇ ನಡೆದರೂ ಕೂಡ ಅದಕ್ಕೆ ಒಂದೊಂದು ವಿಶೇಷ ಕಾರಣಗಳು ಕೂಡ ಇರುತ್ತವೆ. ಹಾಗಾಗಿ ನಮ್ಮ ಭಾರತ ದೇಶ ಆಧ್ಯಾತ್ಮಿಕದ ತವರೂರು ಎಂದು ಹೇಳೋದಲ್ಲ, ನಾವು ಖಂಡಿತ ತಿಳಿದುಕೊಳ್ಳಲೇಬೇಕು. ಎಲ್ಲರಿಗೂ ಆ ಕುಂಭಮೇಳದ ದರ್ಶನ ಸಿಗಲಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು. ಶುಭವಾಗಲಿ.